ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನಿಮ್ಮೊಂದು ಮೊಬೈಲಲ್ಲಿ ನೀವು ಸೆಲ್ಫಿ ತೊಗೊತೀರಲ್ಲ, ಸೆಲ್ಫಿ ತೊಗೊಳೋದಾಗಲಿ ಆ ಬ್ಯಾಕ್ ಕ್ಯಾಮ್ರಾ ಫ್ರಂಟ್ ಕ್ಯಾಮ್ರಾದಲ್ಲಿ ನೀವು ಫೋಟೋ ತೆಗಿತೀರಲ್ಲ, ಆ ಒಂದು ಕ್ಯಾಮ್ರಾದಲ್ಲಿ ನಿಮ್ಮೊಂದು ಮೊಬೈಲ್ ಕ್ಯಾಮ್ರಾದಲ್ಲಿ ನೀವು ಫೋಟೋ ಕ್ಲಿಕ್ ಮಾಡ್ತಿರಲ್ಲ, ನಿಮ್ಮದೇ ಕ್ಲಿಕ್ ಮಾಡ್ಕೊತೀರ ಅಥವಾ ಬೇರೆಯವ್ರದ್ದು ಕ್ಲಿಕ್ ಮಾಡ್ತಿರಲ್ಲ, ಆ ಒಂದು ಕ್ಲಿಕ್ ಮಾಡಿದಾಗ ಫುಲ್ಲು ಸ್ಕ್ರೀನಲ್ಲಿ ನಿಮ್ಮೊಂದು ಫೋಟೋ ಬರುತ್ತೆ. ಅಂದರೆ ನಿಮ್ಮೊಂದು ಮೊಬೈಲಲ್ಲಿ ಸ್ಕ್ರೀನ್ ಎಷ್ಟಿರುತ್ತೋ ಅಷ್ಟು ನೀವು ಫೋಟೋ ಕ್ಲಿಕ್ ಮಾಡಬೇಕಂದ್ರೆ ಆ ಸ್ಕ್ರೀನ್ಗೆ ಎಷ್ಟು ಫೋಟೋ ಸೈಜ್ ಬೇಕೋ ಅಷ್ಟು ನೀವು ಸೈಜ್ ಸೆಟ್ ಮಾಡೋದು ಹೇಗೆ, ಅಥವಾ ಸ್ಕ್ರೀನ್ ದೊಡ್ಡದಿರುತ್ತೆ ಈ ಇಷ್ಟು ಸ್ಕ್ರೀನಲ್ಲಿ ಸಣ್ಣ ಸ್ಕ್ರೀನಲ್ಲಿ ಫೋಟೋ ಕ್ಲಿಕ್ ಮಾಡ್ಬೇಕಂದ್ರೆ ಅದು ಯಾವ ಸೆಟ್ಟಿಂಗ್ನ ಸೆಟ್ ಮಾಡಿಕೊಂಡು ಕ್ಲಿಕ್ ಮಾಡೋದಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ಜಾಸ್ತಿ ಜನಕ್ಕೆ ಫುಲ್ ಸ್ಕ್ರೀನ್ ಇರಬೇಕು, ಕ್ಯಾಮ್ರಾ ಓಪನ್ ಮಾಡಿಕೊಂಡ್ರೆ ಫುಲ್ ಸ್ಕ್ರೀನಲ್ಲೇ ಕ್ಯಾಮ್ರಾ ಓಪನ್ ಆಗಬೇಕು. ಆದರೆ ಕೆಲವಷ್ಟು ಜನಕ್ಕೆ ಕ್ಯಾಮ್ರಾ ಓಪನ್ ಮಾಡಿದಾಗ ಸ್ವಲ್ಪ ಅಷ್ಟೇ ಓಪನ್ ಆಗುತ್ತೆ, ಆದರೆ ಸ್ಕ್ರೀನು ದೊಡ್ಡದಿರುತ್ತೆ, ಆದರೆ ಸ್ವಲ್ಪ ಸೈಡಿಗೆ ಸ್ವಲ್ಪ ಬ್ಯಾಕ್ ಬಂದು ಸ್ವಲ್ಪ ಓಪನ್ ಆಗುತ್ತೆ ಕ್ಯಾಮ್ರಾ. ಈ ರೀತಿ ಆದಾಗ ಫುಲ್ಲು ನಲ್ಲಿ ನೀವು ಕ್ಯಾಮ್ರಾ ಫೋಟೋ ಕ್ಲಿಕ್ ಮಾಡೋದು ಹೇಗೆ ಅಥವಾ ಸಣ್ಣ ಸ್ಕ್ರೀನಲ್ಲಿ ಫೋಟೋ ಕ್ಲಿಕ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೇನೆ. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿ ಒಂದು ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಫ್ರೆಂಡ್ ಬನ್ನಿ ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ.
ಫ್ರೆಂಡ್, ಮೊದಲಿಗೆ ನನ್ನೊಂದು ಮೊಬೈಲ್ ಕ್ಯಾಮ್ರಾ ಓಪನ್ ಮಾಡ್ಕೊತೀನಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇದು ಮೊಬೈಲ್ ಕ್ಯಾಮ್ರಾ. ಈಗ ನೋಡ್ಕೊಳ್ಳಿ, ಈ ಒಂದು ಸ್ಕ್ರೀನು ಎಷ್ಟು ಸಣ್ಣದಾಗಿದೆ. ಈ ಒಂದು ಸ್ಕ್ರೀನ್ ಏನಾದರೂ ದೊಡ್ಡದು ಮಾಡಬೇಕೆಂದರೆ ನಿಮಗೆ ಇಲ್ಲಿ ಮೂರನೇ ಆಪ್ಷನ್ ಕಾಣ್ತಿರ್ಬೋದು. ನಿಮಗೆ ಇಲ್ಲಿ 4:3 ಅಂತ ಒಂದು ಆಪ್ಷನ್ ಕಾಣ್ತಿರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸೈಜ್ ಕೇಳುತ್ತೆ. 1.1 ಬೇಕಾದರೆ ನಿಮಗೆ ಸಣ್ಣ ಬೇಕಾದರೆ ಸಣ್ಣದಿಕ್ಕೋಬೋದು, ಅಥವಾ ಇದಕ್ಕಿಂತ ದೊಡ್ಡ ಸ್ಕ್ರೀನಲ್ಲೇ ನಿಮ್ಮೊಂದು ಕ್ಯಾಮ್ರಾ ಓಪನ್ ಮಾಡ್ಬೇಕಂದ್ರೆ ನೀವು 4.3 ಇಕ್ಕೋಬೋದು. ಇದಕ್ಕಿಂತ ಇನ್ನೂ ಕೂಡ ದೊಡ್ಡದು ಬೇಕಂದರೆ ನೀವು ನೆಕ್ಸ್ಟ್ 16.9 ಅಂತ ಇಕ್ಕೊಂಡ್ರೆ ಇದು ಈ ಥರದ ದೊಡ್ಡ ಸ್ಕ್ರೀನಲ್ಲಿ ಬರುತ್ತೆ. ನಿಮಗೇನಾದರೂ ಫುಲ್ಲು ಸ್ಕ್ರೀನಲ್ಲಿ ಬೇಕಂದರೆ, ಈಗ ಮೊಬೈಲ್ ನಿಮ್ಮದು ಎಷ್ಟು ಸ್ಕ್ರೀನ್ ಇದೆ ಅಷ್ಟು ಸ್ಕ್ರೀನಲ್ಲೇ ನಿಮ್ಮೊಂದು ಕ್ಯಾಮ್ರಾ ಓಪನ್ ಆಗ್ಬೇಕಂದ್ರೆ ಇಲ್ಲಿ ಮತ್ತೆ ಆ ಮಾರ್ಕಿಗೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಫುಲ್ಲು, ಇಲ್ಲಿ ಫುಲ್ ಅಂತ ಇದೆ ನೋಡ್ಕೊಳ್ಳಿ, ಫುಲ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ನಿಮ್ಮೊಂದು ಮೊಬೈಲ್ ಕ್ಯಾಮ್ರಾ ಎಷ್ಟಿದೆಯಲ್ಲ ಟೋಟಲ್ ಆಗಿ ಈ ಕ್ಯಾಮ್ರಾದಲ್ಲಿ ಎಷ್ಟು ಡಿಸ್ಪ್ಲೇ ಇದೆ ಅಷ್ಟು ಕೂಡ ನಿಮಗೆ ಫೋಟೋ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ನೋಡ್ಕೊಳ್ಳಿ ಫ್ರೆಂಡ್, ನನ್ನೊಂದು ಫೋಟೋ ನಿಮಗೆ ಕಾಣ್ತಿರ್ಬೋದು ಫ್ರೆಂಡ್. ಈ ರೀತಿ ನೀವು ಮಾಡ್ಕೋಬೋದು ಫ್ರೆಂಡ್. ನೀವೇನಾದರೂ ಮೇಲೆ ಇರುತ್ತೆ ಆಪ್ಷನ್ ನೋಡ್ಕೊಳ್ಳಿ, ಮೇಲೆ ಇರುತ್ತೆ, ನಿಮ್ಗೆ ಯಾವುದು ಬೇಕೋ ಅದು ಸೆಟ್ ಮಾಡ್ಕೋಬೋದು. ಇಲ್ಲಿ 4.3 ಅಂತ ಇಲ್ಲಿ ಆಪ್ಷನ್ ಕಾಣ್ತಿರ್ಬೋದು. ಮೇಲ್ಗಡೆ ಮೂರನೇ ಆಪ್ಷನ್ನು, 1 2 3 ನಾಲ್ಕನೇ ಆಪ್ಷನ್ ಕಾಣ್ತಿರ್ಬೋದು. ಆ ಒಂದು ನಾಲ್ಕನೇ ಆಪ್ಷನ್ಗೆ ಕ್ಲಿಕ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ನಿಮ್ಗೆ ಯಾವುದು ಬೇಕೋ ಆ ಫೋಟೋ ಇಲ್ಲಿ ನೀವು ಫುಲ್ ಸ್ಕ್ರೀನಲ್ಲಿ ಅಥವಾ ಹಾಫ್ ಸ್ಕ್ರೀನಲ್ಲಿ ಕೂಡ ನೀವು ನಿಮ್ಮೊಂದು ಫೋಟೋನ ಕ್ಲಿಕ್ ಮಾಡ್ಬೋದು ಫ್ರೆಂಡ್. ಫೋಟೋ ಆಗಲಿ ವಿಡಿಯೋ ಆಗಲಿ ಕೂಡ ಈ ರೀತಿ ಮಾಡ್ಕೋಬೋದು ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಪವರ್ಫುಲ್ಲಾಗಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸೋಂಥ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye friend.